ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಅಂಕ ಓಡಿದಡೆ ತೆತ್ತಿಗಂಗೆ ಭಂಗವಯ್ಯ, ಕಾದಿ ಗೆಲಿಸಯ್ಯ ಎನ್ನನು, ಕಾದಿ ಗೆಲಿಸಯ್ಯ ಎನ್ನನು, ಕೂಡಲ ಸಂಗಮ ದೇವಯ್ಯ ಎನ್ನ ತನು ಮನ ಧನದಲ್ಲಿ ವಂಚನೆಯಿಲ್ಲದೆ. ಈ ವಚನದ ಸಾರ ಹೀಗಿದೆ. ಸೈನಿಕನು ರಣರಂಗದಲ್ಲಿ ಹೋರಾಡದೆ ಓಡಿ ಹೋದರೆ ಅವನ ಒಡೆಯನಾದ ಸೇನಾಪತಿಗೆ ಅದು ಅಪಮಾನವಾದಂತೆ. ನಾನು ಹೋರಾಡಿ ಗೆಲ್ಲುವಂತಾಗಬೇಕು, ಅದು ಒಡೆಯನಾದ ನಿನಗೆ ಭೂಷಣ. ತನು ಮನ ಧನಗಳನ್ನು ಗುರುಲಿಂಗ ಜಂಗಮಕ್ಕೆ ವಂಚನೆಯಿಲ್ಲದೆ ಸವೆಸುವಂತೆ ಕೃಪೆ ಮಾಡು. ಹಾಗೆ ಮಾಡಿದಾಗಲೇ ನಾನು ಗೆದ್ದಂತಾಗುವುದು ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.